ಕಿಪ್ಪಿ, ಏನ್ ಕಿಪ್ಪಿ, ನಂದ ಒಂದ್ 2 ತಿಂಗಳಾಗಿ ಬ್ರೇಕಪ್ ಆಗಿತ್ತ ಕಿಪ್ಪಿ. ಅದ್ರೊಳಗ್ ನಿನ್ ರೀಲ್ಸ್ ನೋಡ್ಕೋತ ನಾ ಕಾಮಗೈದ್ನ್ಯಾ ಕಿಪ್ಪಿ. ಆ ಟೈಮ್ದಾಗ ನಿಂದು ಬ್ರೇಕಪ್ ಆತಲ್ಲ ಯವ್ವ ಕಿಪ್ಪಿ. ಏನ್ರ ಪಾಪ ಮಾಡಿವ ಕಿಪ್ಪಿ ನಾವು?
ನಮ್ದು ಸಾಲವಲ್ಲಿ ಬಿದ್ದ ಹೋಗಾಗ ಗಟರ್ನ್ಯಾಗ ಜಾರಿ ಬಿದ್ದ. ಏನು ಹಿಂಗ್ಯಾಕ?
ಅಣ್ಣ, ನಮ್ ಕಿಪ್ಪಿ ಬ್ರೇಕಪ್ ಆತು ಅಣ್ಣ.
ಏನು ಪೂರ ಹತ್ತು ಪೂರ ಫೋಟೋ ಎಲ್ಲ ಪೂರ ಮುಸುರಿ ಮಾಡಿದಂಗ ಮಾಡಿಲ್ಲ.
ಇಪ್ಪ ಅಣ್ಣ, ನೋಡೋಣ ಹೆಂಗಾಗೈತಿ.
ಈಕಿ ಕಿಪ್ಪಿ ಅನ್ಲಿ ಈಕಿ.
ನೋಡೋಣ ಕಿಪ್ಪಿ ಕೀರ್ತಿ ಅಣ್ಣ.
ಕಿಪ್ಪಿ ಹೋಗಿ ಪೂರ ಇದು ನಮ್ಮ ಫೋಟೋದ ಮ್ಯಾಗ ಪೂರ ಏತಂಗ್ ಮಾಡಿ ಬರೀ ತಿಪ್ಪಿ ಮಾಡಿಟ್ಟಿಲ್ಲ.
ನನ್ನ ಅಳಿಲ್ ಸುತ್ತಕಾದ್ರೆ ಅಕ್ಕಿ ಪಾಪ ಅಕ್ಕಿ ಬಣ್ಣ ಸುತ್ತಕ್ ಹೊಂಟೈತು ಅಣ್ಣ. ಆ ಟಿಕೆಟ್ ಹತ್ತೀನಿ.
ಯಾಕೋ ಇಟ್ಟಾಕ ತ್ರಾಸ ಮಾಡ್ಕೊಂಡಿ?
ನಂದ 2 ತಿಂಗಳ ಆತನ ಬ್ರೇಕಪ್ ಆಗಿ, ಅದ್ರೊಳಗೆ ಇಕ್ಕಿದ ಮೊನ್ನೆ ಆತು ಅಣ್ಣ.
ಮತ್ತೆ ಈಕಿ ರೀಲ್ಸ್ ನೋಡ್ಕೊತ ಕುಂಡಿರ್ತಿದ್ದೀನಿ. ಹೌದು ಹೌದು, ನಿನ್ ತಾಪ ಒಂದ್ ಭಾಳ ಇತ್ತಲ್ಲ.
ಬಾಳ ಇತ್ತಣ್ಣ, ಏನ್ ಮಾಡುದು ಅಣ್ಣ?
ಏ ಒಟ್ಟ ತಲೆ ಕೆಡಿಸಬೇಡ.
ಅಣ್ಣ ಅಣ್ಣ
ನಾ ಅದನ್ನ ಒಟ್ಟ ಕಮ್ಮಗ ಚಾ ಕುಡ್ಲಾಗತ್ತ, ಚಾ ಕುಡ್ದಟ್ಟ ಮೆಂಟಲಿ ಫ್ರೆಶ್ ಆಗಿ ಹೋಗೋಣ ಬಾ ಕಡೆ. ಬಾ, ಹೋಗಿ ಅಂಟಿ ಶರ್ಬತ್ ಕುಡಿ ಅಂತೇಳಿ ನೀ ಬಾರಿ ಒಂಟಿಗತೆ ಜಿಕ್ಕೋತ ಹೊಕ್ಕಿನಿ ಬಾನಿ.
ಅಣ್ಣ ಜೋಕರ್.
ಅಣ್ಣ, ನಮ್ಮ ಹುಡುಗ ಒಂದು ಮಸ್ತ್ ಫಸ್ಟ್ ಕ್ಲಾಸ್ ಬ್ರೇಕಪ್ ಚಾ ಕೊಡ್ಬೇಕು.
ಅಣ್ಣ, ಬ್ರೇಕಪ್ ಚಾ ಖಾಲಿ ಆಗೈತಿ, ಓನ್ಲಿ ಖಾಲಿ ಚಾಯ್.
ಆ ಇಲ್ಲಿ ಕೊಡೋಣ.
ಅಣ್ಣ, ಇಲ್ಲಿ ಬ್ರೇಕಪ್ ಚಾ ಸಿಗ್ತೈತೆ ಅಣ್ಣ? ಸಿಕ್ಕಿದ್ರೆ ಇಟ್ಟೊತ್ತಿಗೆ 500 ಕಪ್ ಚಾ ಹಾಕಿದ್ವು ಅಣ್ಣ ನಾನು.
ಎಟ್ಟರ ಕಬರ್ ಯಾರಿವ ನಿಮ್ಮ ಚೆನ್ನಾಗಿಲ್ಲ.
ಏನ್ ಮಾಡುದ ಅಣ್ಣ, ಬ್ರೇಕಪ್ ಆಗಾರ್ದ ಅಣ್ಣ. ಚಾದ ಕುಡ್ಸಿದ್ವಿ ಆಗಲೇ, ಮತ್ತೆ ಅಂಟಿ ಶರ್ಬತ್ ತಂದಿದ್ಲ ಅಣ್ಣ, ಅದಣ್ಣ.
ಏನು ಖಬರ್ ಹಾರಿಪ್ಪ ನೀರೇ, ಬಾಳ ದುಃಖದಾಗದೆ ಅಂತೇಳಿ ನೋಡ ಚಾ ಕುಡಿಸಿದ್ರು ಮತ್ತ ಶರ್ಬತ್ ಕೇಳ್ತೀಯ.
ಅಣ್ಣ,
ಆಯ್ತು.
ಒಂದ್ ಐಡಿಯಾ ಅಣ್ಣ.
ಮತ್ತೇನ್ ಬಪ್ಪ ನಿನ್ ತಲ್ಯಾಗ ಮೈನೆ ಐಡಿಯಾ?
ಅಣ್ಣ, ಈ ಕಿಪ್ಪಿ ಕೀರ್ತಿಗೆ ಏನ್ ಮೋಸ ಆಗೈತ್ಲ ಅಣ್ಣ, ಈಕಿ ನ್ಯಾಯ ಸಿಗುತ್ತಣ್ಣ, ನಾ ಬಿಡುದಿಲ್ಲ.
ಹಾ, ಮತ್ ಏನ್ ಮಾಡುದ್ ಮುಂದೆ?
ನೀ ಅಣ್ಣ, ನಿನ್ಗೆ ಯಾರಲ್ಲ ಯಾರು ಪರಿಚಯ ಇದ್ರ ಅಲ್ಲಿ ಹೋಗೋಣ ನಡಿ ಅಣ್ಣ.
ಹಾ, ಅದಲ್ಲ ನಂಗೆ ಪರಿಚಯ ಅದಲ್ಲ.
ಅದ ಅವ್ರಂತೆ ಹೋಗಿ ಈಕಿ ಬಗ್ಗೆ ಇದು ಕೊಡೋಣ, ಅದೇನಾಕತ್ ಮುಂದೆ ನೋಡಕ್ ಬರತ್ತಣ್ಣ.
ಹಾ ಆಯ್ತ್ ನಡಿ ಹಂಗಾದ್ರ.
ನಡಿಯಣ್ಣ. ಹಾ, ಇವು ವಕೀಲ್ ಗಿಕೀಲ್ ಎಲ್ಲ ಮಾತಾಡಿದೆ ನೀ, ಅವ್ರ ಫೀಸ್ ಗೀಸ್ ಕೇಳಿದ್ರೆ ಹೆಂಗ್ ಮಾಡ್ದಣ್ಣ?
ಪೀಸ್ ಕೇಳಿದ್ರೆ ನಿಂದ ಬೀಜ ಕಿತ್ ಕೊಟ್ಬಿಡುದು.
ಅಣ್ಣ, ಏನ್ ಮಾತಾಡ್ತೀವಣ್ಣ?
ಮತ್ತ ಅಲ್ಲೂ ಪೀಸ್ ಕೊಡುದ್ರ ಮತ್ತೆ ಎಲ್ಲಿದ್ ಕೊಡುದ್ರ? ಆಕಿದೊಂದು ಫಾಲೋವರ್ಸ್ ಐತ ಸಂಘ ಐತಲ್ಲ.
ಹಾ, ಆಯ್ತಣ್ಣ.
ಹಾ, ಅವ್ರ ಕಡೆ ಒಂದೊಂದ್ ರೂಪಾಯಿ ಎರಡ್ ರೂಪಾಯಿ ಇಸ್ಕೊಡುದು.
ಹೌದಣ್ಣ, ಐತಣ್ಣ, 15 14 ಐತಿ, ಮತ್ತೆ ಬರ್ತಾ ಬಾ ಅಣ್ಣ.
ಅಡಿ ಅವನು. ಅಣ್ಣ, ಈ ಕಿಪ್ಪಿ ಕೀರ್ತಿ ಗೊತ್ತ ನಿನಗ?
ನಮ್ಮ ಊರ್ ಕೆಪ್ಪಿಗೆರೆನ ಗೊತ್ತೈತಿ, ಏನ್ ಕಿಪ್ಪಿ ಕೀರ್ತಿ ಗೊತ್ತಿಲ್ಲ ಆಕಿ ದೊಡ್ಡ ಫ್ಯಾನ್.
ಹಾ, ಹಂಗಾದ್ರೆ 10 ರೂಪಾಯಿ ಕೊಡು.
ತಗೋರ್ಲಣ್ಣ, ಆಕಿ ದೊಡ್ಡ ಫ್ಯಾನ್ ಅದ. 10 ರೂಪಾಯಿ ಕೇಳ್ತಿ, ದೋಣಿಸ ತಗೋ.
ಕಿಪ್ಪಿ ಕೀರ್ತಿಗೆ.
ಜೈ.
ಅಣ್ಣ, ಈ ರೀಲ್ಸ್ ಮಾಡ್ತಾಳ ಕಿಪಿ ಕೀರ್ತಿ ಗೊತ್ತನ್ರಿ ನಿಮ್ಗೆ?
ಇಲ್ಲ ನೋಡ್ರಿ ಅಣ್ಣ.
ಏನ್ರಿ ನನಗ್ ಗೊತ್ತಿಲ್ಲ ಅಂತ ಬಾಳ ಫುಲ್ ಫೇಮಸ್ ಅದ ಆಕಿ.
ಅಣ್ಣ ಇಲ್ಲಿ ಇರ್ತಾರಲ್ಲ?
ಹಾ, ಇಲ್ಲೇ ಇರ್ತಾರ. ನಮಸ್ಕಾರ ಸರ್.
ಹಾ, ನಮಸ್ಕಾರ ಬರ್ರಿ. ಹಾ, ಹೇಳ್ರಪ್ಪ, ಏನಾಗಬೇಕಾಗಿತ್ತು?
ಸರಿ, ಈ ಕಿಪಿ ಕೀರ್ತಿ ಗೊತ್ತೇನ್ರಿ?
ಹಾ ಹಾ, ಈ ಹುಡುಗಿನ, ಈ ಹುಡುಗಿ ರೀಲ್ಸ್ ಮಾಡ್ತದಲ್ಲ, ಅದೇ ಹುಡುಗಿ ಅಲ್ಲ? ಈ ಮೊನ್ನೆ 2 ದಿನದ ಮುಂಚೆ ಏನಾದ್ರು ಈ ಹುಡುಗಿ ಬ್ರೇಕಪ್ ಆಯ್ತಲ್ಲ, ಇದೇ ಹುಡುಗಿ ಅಲ್ವಾ?
ಹಾ ಹಾ ಹಾ, ಆಕಿನೇ ನೋಡ್ರಿ. ಈಕಿದು ಬ್ರೇಕಪ್ ಆಗೈತ್ರಿ. ಈಕಿಗೆ ಬ್ರೇಕಪ್ ಆದ ಸಂಬಂಧ ನಿಮ್ಮಂತೆ ನ್ಯಾಯ ಸಿಗ್ತೈತೆ ಅಂತ ಹೇಳಿ ನಿಮ್ಮಂತೆ ಬಂದಿವ್ರಿ ನಾವು.
ಸರ್, ಇದೊಂದ್ ಕೇಸ್ ತಗೋಬೇಕ್ರಿ ನೀವು.
ಏನ್ ಬಿಡಪ್ಪ, ಸೋಷಿಯಲ್ ಮೀಡಿಯಲ್ಲಿ ಎಲ್ಲ ಹಲವಾರು ಇಂಥವೆಲ್ಲ ಸಮಸ್ಯೆ ಆಗ್ತಿರ್ತಾವ, ನೀವ್ ಯಾಕೆ ಸುಮ್ನ ಇದಕ್ ಬಂದ?
ಇಲ್ರಿ ಸರ್, ಈಕಿ ನಮ್ ದೋಸ್ತ ಅನ್ನಕ ದೋಸ್ತ್ ಫ್ರೆಂಡ್ ಅದಾಳ್ರಿ ಈಕಿ.
ಒಟ್ಟ ಈಕಿ ನ್ಯಾಯ ಕೊಡಿಸ್ಬೇಕಂತ ನಾಯಿಗತಿ ತೇಕೋತ ನಿಮ್ಮಂತೆ ಬಂದಿವ್ರಿ ನಾವು.
ಆಯ್ತಪ್ಪ, ನೀವು ಬಂದಿರ ಅಂದ್ಮೇಲೆ ನನ್ನ ಕರ್ತವ್ಯ ಏನಾದೈತಿ, ನಾನು ತೊಗೊಳಕ್ ರೆಡಿ ಐತಿ, ಕೊಡ್ರಿ.
ಈಕಿದು ಫೋಟೋ ಐತಿ ಸರ್.
ಹಾ, ಆಯ್ತಪ್ಪ, ಆಲ್ರೆಡಿ ನನ್ನ ಹತ್ರ ಫೋಟೋಸ್ ಇದಾವೆ ಏಮನ್ನು.
ಮತ್ತೇನ್ ಬೇಕನ್ರಿ?
ಸರಪ್ಪ, ನಿಮ್ ಫೋನ್ ನಂಬರ್ ಕೊಡ್ರಿ.
ಹಾ ಸರ್.
ಹಂಗೇನಾದ್ರು ಮತ್ತೆ ಏನಾದ್ರು ಬೇಕಾದ್ರೆ ನಾನು ಹೇಳ್ ಕಳಿಸ್ತೀನಿ.
ಹಾ ತಗೋರಿ ಸರ್, ನಂಬರ್ ತಗೋರಿ.
ಹಾ, ಹೇಳಪ್ಪ ನಂಬರ್. ಸರ್, 99. ನಂದೆಂಟು. ಇವಂದೆಂಟು. ಅವಂದೆಂಟು. ಅವಂದೆಂಟು.
ಅಲ್ಲಪ್ಪ, ಎಲ್ಲರದು ಎಷ್ಟೆಷ್ಟು ಎಂಟು?
ಸರ್, 500 ರೂಪಾಯಿ ಎಕ್ಸ್ಟ್ರಾ ಕೊಟ್ಟ ನಂಬರ್ ತಗೊಂಡಿ.
ಸರಿ ಸರಿಪ್ಪ.
ಆಯ್ತು ಸರ್, ನಾವು ನಡಿತೇವ್ರಿ.
ಆಯ್ತಪ್ಪ, ಈ ಕೇಸಿಂದು 1000 ರೂಪಾಯಿ ಕೊಡಪ್ಪ.
ಹಾ.
ಈ ಮುಂದೆ ಏನೆಲ್ಲ ಅಪ್ಲಿಕೇಶನ್ ಹಾಕ್ಬೇಕು ಎಲ್ಲ ನಾ ಮುಂದೆ ನಿಮ್ ಫೋನ್ ಮುಖಾಂತರ ಎಲ್ಲ ಹೇಳ್ತೀನಿ. ಇವಾಗ 1000 ರೂಪಾಯಿ ಕೊಟ್ಟೋಗ್ರಪ್ಪ.
ಸರ್, 1000 ರೂಪಾಯಿ ಭಾಳ ಆಕತ್ ನೋಡ್ತೇವ್ರಿ.
ನಾವ್ 500 ರೂಪಾಯಿ ಕೊಡ್ತೀರಿ, ನೀವೊಂದ್ 500 ರೂಪಾಯಿ ಹಾಕ್ಬಿಡ್ರಿ.
ಆಯ್ತಪ್ಪ, ಯಾಕಂದ್ರೆ ನಾನು ಆಕಿನ ದೊಡ್ಡ ಫ್ಯಾನ್ ಇದ್ನಿ. ಈ ಕೇಸ್ ಏನಿದ್ರು ಡನ್ ಮಾಡ್ಸೋ, ಆಯ್ತಲ್ಲ?
ವಕೀಲನ ಬಹಳ ತಿಂಡಿನ ಸಿಕ್ಕನ ಮತ್ತೆ.
ನಮಗ್ ಚಲೋ ಸಿಕ್ಕನ ಅವನು, ಕಿಪಿ ಕೀರ್ತಿ ಅಭಿಮಾನಿ ಅದಾನಂತ.
ಹೌದ್ ಹೌದ್, ಅಭಿಮಾನಿದಾನಂತ. ಆದ್ರ ಫೀಸ್ ಒಟ್ಟ ಬಹಳ ಕಡಿಮೆ ಕೇಳ, ಹೌದಲ್ಲ?
ಕಡಿಮೆ ಎಟ್ ಏನು ಅಟ್ ಕಮ್ಮಿ ಕೇಳ್ತಾರ, ಯಾವತ್ತು ಕೇಳಿದ್ರ ಹಂಗ.
7,000 ರೂಪಾಯಿ ಕೇಳಿದ, 500 ರೂಪಾಯಿ ನಾ ಕೊಡ್ತೀರ, ಐದು 500 ರೂಪಾಯಿ ನೀವು ಹಾಕೋಣ. ಅಭಿಮಾನಿ ಅದನ್ನ ಒಟ್ಟ ತಲೆ ಕೆಡಿಸ್ಬೇಡ, 500 ಹಾಕ್ನಂದ್ರ ಪಾಪ.
ಮತ್ ಈಗ ಅವ್ರ ಮತ್ತ ಕೆಲಸ ಮಾಡಕ್ ಕಾಂತಾರ ಇವ್ರು.
ಕೆಲಸ ಹಂಗ ಕಾಣಿಸ್ತತಿ, ಮತ್ತ ಕಿಪಿ ಕೀರ್ತಿ ನ್ಯಾಯ ಸಿಗಂಗ್ ಕಾಣಿಸ್ತತಿ.
ಸಿಗ್ತೈತಿ, ಆಕಿ ಜೊತೆ ಮಾತಾಡ್ಬೇಕು ನಾವು.
ಮಾತಾಡೋಲ್ಲ. ಆಕಿನ ಒಂದ್ ದಿವ್ಸ ನಮ್ಮೂರ್ ಕರ್ಸುನು.
ಕರ್ಸ್ಬೇಕು.
ನಮ್ಮ ಊರಾಗ ಕರ್ಸ, ಆಕಿನ ಪೂರ ಎತ್ತಿನ ಗಾಡಿ ಮೆರವಣಿಗೆ ಮಾಡ್ಸುನು.
110 ರೂಪಾಯಿ ಹಾರ.
ಹಾ, 10 ರೂಪಾಯಿ ಹಾರ.
110.
110 ಅಂದ ಮಾಡ್ಕೊಂಡು.
ಬಸ್ನಾಗ ತರ್ನ, ಗೌರ್ಮೆಂಟ್ ಬಸ್. ಯಾಕಂದ್ರ 24 ಲಕ್ಷ ರೂಪಾಯಿ ರೊಕ್ಕ ಐತೆ ಅದಕ್ಕೆ ಬಸ್ಸಿಗೆ.
ಹಾ ಹಾ
ಅದ್ರಾಗ ತರ್ದು, ಯಾಕ ಆಧಾರ್ ಕಾರ್ಡ್ ಫ್ರೀ ಐತಿ ಈಗ.
ಬಿಜಾಪುರ ತರ್ಸುನು.
ಹಾ.
ನಿನಗ ಆಧಾರ್ ಕಾರ್ಡ್ ಇಲ್ಲ?
ಅಕ್ಕಿಗೆ.
ಆಯ್ತು ಆಯ್ತು. ಹಾ ಸರ್, ನಮಸ್ಕಾರ ಸರ್.
ನಮಸ್ತೆ, ಹೇಳಪ್ಪ, ಯಾರು?
ನಾವು ಕಿಪಿ ಕೀರ್ತಿ ಕಡೆಯವ್ರು ಸರ್.
ಹಾ ಸರಿ, ಹೇಳಪ್ಪ.
ಸರ್, ಅದು ಕೇಸ್ ಏನೈತ್ರಿ ಸರ್?
ಹಾ, ಕೇಸ್ ನಡೀತಾ ಇದೆಯಪ್ಪ ಅದು.
ಹಾ ಸರ್.
ಇವಾಗ ನಾನು ಡ್ಯೂಟಿ ಮುಗಿಸ್ಕೊಂಡು ಹೊರಡ್ತಾ ಇದ್ದೇನೆ ಹೊರಗಡೆ ಈಗ. ಇವಾಗ ಎಲ್ಲಿದ್ದೀರಪ್ಪ ನೀವು?
ಸರ್, ನಾ ಅದೇ ಈಗ ನಿನ್ನೆ ಭೇಟಿಯಾಗಿದ್ದಲ್ಲ ಸರ್, ಶಾಂತಿವೀರ್ ಸರ್ಕಲ್ ಇತ್ತಿದಲ್ಲ.
ಹಾ ಸರಿಯಪ್ಪ, ನಾನು ಅದೇ ರಸ್ತೆಯಲ್ಲಿ ಬರ್ತೀನಿ.
ಹಾ ಸರ್.
ಅಲ್ಲೇ ಇರಪ್ಪ, ನಾನು ಬಂದು ಫೋನ್ ಮಾಡ್ತೀನಿ.
Okay sir, okay sir.
ಅಲ್ಲೇ ಭೇಟಿ ಆಗಿನಿ ತಗೋರಪ್ಪ.
Okay, ಹಾಂ, ನಮಸ್ಕಾರ ಸರ್.
Okay okay.
ಅಣ್ಣ, ಈ ಕೇಸ್ ಏನ್ ಹಾಕತ್ತೀವಿ ಇಲ್ಲ?
ಏ ಯಾಕತ್ ಒಟ್ಟ ತಲೆ ಕೆಡ್ಸೋಬೇಡ ನೀ.
ಯಾಕಂದ್ರ ಅಣ್ಣ, ನಾನೇ ಅಂತ ಹರ್ದ 12 ಆತ. ಮತ್ತ ಹಾಕಿದ್ರೆ ಸುಧಾ ನಿಲ್ಸುನು ಸುಧಾ.
ಏ ಒಟ್ಟ ನಿಂದ್ರಸುದ, ಒಟ್ಟ ನಿಂದ್ರಸುದ, ನಿಲ್ಸುದ, ಒಟ್ಟ ತಲೆ ಕೆಡ್ಸೋಬೇಡ ನೀ.
ಪಾಪ ಕಿಪಿ ಕೀರ್ತಿ ಬಾಳ ಆಗತ್ತಾಳ ಆಕಿ. ಅಳಬಾರ್ದನ ಆಕಿ. ರೀಲ್ಸ್ ಆಟ ಅಲ್ಲ, ಹೊರಗು ಮಂದಿ ಗೊತ್ತಾಗ್ಬೇಕ ಆಕಿ.
ಆಯ್ತಾಯ್ತು.
ಹಾ.
ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ, ಓ ಜನರೇ.
ನಮಸ್ಕಾರ.
ಜಳಕ ಇಲ್ಲ, ಮಾಡಿಲ್ಲ.
ಯಾಕೆ ಮಾಡಿ ಜಳಕ?
ನಿಮ್ ಹುಡುಗಿ ಚಿಂತೆ ಹೋಮಳ ನೀ ಅದೇ ಅಂತ ಹೇಳಿ ನಿನ್ನ ಸಂಬಂಧ ಮಾಡಿಲ್ಲ ಜಳಕ.
ಅಲ್ಲಪ್ಪ, ನೀವಿಬ್ರು ಮಾತಾಡ್ಬೋದು ನಿಂದಿರ್ತೀರ, ನನ್ನ ಜೊತೆ ಮಾತಾಡ್ತೀರಾ?
ನಿನ್ನೆ ಕೇಸ್ ಏನಾಯ್ತು?
ಆಯ್ತು, ಅದು ಕೇಸಿನ ಬಗ್ಗೆ ಎಲ್ಲ ವಿಚಾರಣೆ ನಡೆದ. ಯಾ ಒಂದ್ 20,000 ರೂಪಾಯಿ ಫೀಸ್ ಐತಿ.
20,000?
ಹಾ, ಅದು ತಂದು ಆಫೀಸ್ ಕಟ್ಬಿಡ್ರಿ.
ಆಯ್ತು, ಒಟ್ಟ ತಲೆ ಕೆಡಿಸ್ಬೇಡ್ರಿ, ಒಟ್ಟ ಭಿಕ್ಷೆ ಬೇಡ್ರಿ ಕಂಡ್ ಒಟ್ಟ ನಿಮ್ ಕೈ ರೊಕ್ಕ ಕೊಡ್ತೀವಿ ನಾವು.
ಯಾಕಂದ್ರೆ ನೀವು ಬೇಡ್ಲಿಕ್ಕೆ ನಾವು ಬೇಡ ಕಸ್ತೀವಿ ಭಿಕ್ಷೆ ನಿಮ್ಗೆ.
ಆಯ್ತ್ರಿ, ಏನ್
ಯಾಕಂದ್ರ ಆಕಿ ನ್ಯಾಯ ಸಿಗ್ಬೇಕು, ನಿಮ್ಮ ಆತ್ಮಕ್ಕೆ ತೃಪ್ತಿ ಆಗ್ಬೇಕು. ಯಾಕಂದ್ರೆ ನಾನು ಆಕಿ ದೊಡ್ಡ ಫ್ಯಾನ್ ಇದ್ನಲ್ಲ, ಅದಕ್ಕೆ ಈ ಮಾತು ಹೇಳಕತ್ತೀನಿ ನಿನಗೆ.
ಅದ್ರ ನೀವು 20,000 ಹೇಳಿದಾಗ ನಮ್ಮ ಆತ್ಮಕ್ಕೆ ತೃಪ್ತಿ ಆಗಿ ಪೂರ ಎಲ್ಲಾ ಕಡೆ ಸೂರ್ಯಾಡಿ ಪೂರ ಆಮ್ರಾಗಿ ಹೋಗೈತ್ರಿ.
ಆಯ್ತು, ಆಫೀಸ್ ಬಂದ್ ಭೇಟಿ.
ಆಯ್ತಾಯ್ತು.
ನಡಿಯಪ್ಪ, ಟೈಮ್ ಆಯ್ತು. ಹೊಸು ಕೊಡಪ್ಪ, ಟೈಮ್ ಆಯ್ತು ನಡಿ.
ಎಲ್ರಿಗೂ ನಮಸ್ಕಾರ. ನಮ್ ಜೀವನದಾಗ ಫ್ಯಾನ್ ಅಂತ ಆದ್ರ ನಮ್ ಮೊದಲು ನಮ್ ತಂದೆ ತಾಯಿ ಫ್ಯಾನ್ ಆಗೋನು, ಒಳ್ಳೆಯ ಸಮಾಜಕ್ಕೆ ಫ್ಯಾನ್ ಆಗೋನು, ಒಳ್ಳೆಯ ನಟರು ಅಂತಿರ್ತಾರಲ್ಲ ಅಂತವ್ರು ಫ್ಯಾನ್ ಆಗೋನು, ಸಾಮಾಜಿಕವಾಗಿ ಯಾರು ಬೆರೆತು ಒಳ್ಳೆ ಕೆಲಸ ಮಾಡ್ತಾರೋ ಅಂತವ್ರು ನಾವು ಫ್ಯಾನ್ ಆಗೋನು. ಅದನ್ ಬಿಟ್ಟ ಇಲ್ಲ ಸಲ್ಲದ ವ್ಯಕ್ತಿಗಳು ಫ್ಯಾನ್ ಆಗಿ ನಮ್ಮ ಕೈಯಿಂದ ದುಡ್ಡು ಹಾಳಾಗಿ ಹಿಂಗೆಲ್ಲ ಇಂಥ ವಕೀಲರು ಎಲ್ಲ ನಾವು ಅವ್ನ್ ಕೊಟ್ಟು ನಾವು ಹಾಳಾಗೋದ್ರಾಗ ಯಾವ ಅರ್ಥನೂ ಇಲ್ಲ. ಮುಂದಿಂದ ನಮ್ಮ ವಕೀಲರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಉತ್ತಮ ಸಮಾಜಕ್ಕಾಗಿ ಒಳ್ಳೆಯವರಾಗಿ ಬದುಕ್ರಿ. ಯಾಕಪ್ಪ ಅಂದ್ರ ಅವ್ರ ಫ್ಯಾನ್ ಇವ್ರ ಫ್ಯಾನ್ ಅಂತೇಳಿ ನಿಮ್ಮ ಆರ್ಥಿಕ ಮನಸ್ಥಿತಿ ಮನಸ್ಥಿತಿ ಯಾವುದೇ ರೀತಿಯಿಂದ ಕೆಡಿಸೋಳಕ್ ಹೋಗ್ಬೇಡಿ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಇವರ ಮಾತಾಡ.
ಹಂಗ ನಿಮ್ಗೆ ಏನಾರ ವಿಡಿಯೋ ಇಷ್ಟ ಆತಂದ್ರ ಅದಕ್ಕ ಬಡ್ಡಾಗ ಕಮೆಂಟ್ ಕಳಿಸ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರ ಮತ್ತೊಂದು ವಿಡಿಯೋ ಬಂದ್ರ ನಿಮ್ಗೆ ಮ್ಯಾಗ ನೋಟಿಫಿಕೇಶನ್ ಬರ್ತಾವ, ನೋಡ್ಬೋದು. ಎಲ್ಲರೂ
ಬೆಲ್ ಹೊಡೀರಿ.
ಗಂಟೆ ಬಟನ್ ಹೊಡೆಯೋದು ಮರಿಬೇಡಿ.
ಮರಿಬೇಡಿ.